ನಮಸ್ಕಾರ ಸ್ನೇಹಿತರೆ, welcome welcome back to my YouTube channel. Last ವಿಡಿಯೋದಲ್ಲಿ ನಾನು ನಮ್ಮ ಸಣ್ಣದಾದಂಥ ಮನೆಯ ಹೋಮ್ ಟೂರ್ ವಿಡಿಯೋವನ್ನು ಮಾಡಿದ್ದೆ. ಆ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಯಾರಿಗೆಲ್ಲ ನಮ್ಮ Kitchentour ವಿಡಿಯೋ ಬೇಕು ಕಮೆಂಟ್ ಮಾಡಿ. ತುಂಬ ಜನ ಕಮೆಂಟ್ ಮಾಡಿದ್ದಾರೆ. ಅದಕ್ಕೋಸ್ಕರ ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಸಣ್ಣದಾದಂಥ ಕಿಚನ್ನ ಒಂದು Kitchentour ವಿಡಿಯೋವನ್ನು ಮಾಡ್ತಿದ್ದೇನೆ. ಲಾಸ್ಟ್ ವಿಡಿಯೋ ಅದೇ ನಂದು ಹೋಮ್ ಟೂರ್ ವಿಡಿಯೋದಲ್ಲಿ ತುಂಬ ಜನ ನೋಡಿದ್ರು, ತುಂಬ ಜನ ಇಷ್ಟಪಟ್ಟರು, ತುಂಬ ಖುಷಿ ಆಯಿತು. ಯಾರೆಲ್ಲ ನೋಡಿದ್ದಾರೆ, ಯಾರೆಲ್ಲ ಕಮೆಂಟ್ ಮಾಡಿದರು, ಎಲ್ಲರಿಗೂ thank you thank you so much. ಹಾಗೆಯೇ ಇವತ್ತಿನ ವಿಡಿಯೋವನ್ನು ನಾವು ಶುರು ಮಾಡುವ. ಇದು ನನ್ನ ಒಂದು ಸಣ್ಣದಾದಂಥ ಅಡಿಗೆ ಮನೆ, ತುಂಬ ಚಿಕ್ಕದಾದ ಚಿಕ್ಕದಾಗಿ ಚೊಕ್ಕವಾಗಿ ಇಟ್ಟಿದ್ದೇನೆ. ಬನ್ನಿ, ನಾನು ಹೇಗೆ ಅರೇಂಜ್ ಮಾಡಿದ್ದೇನೆ ಅಂತೇಳಿ ನಿಮಗೆ ಹೇಳ್ತೇನೆ. ಇಲ್ಲಿ ನೋಡಿ, ಇಲ್ಲಿ ಗ್ಯಾಸ್ ಸ್ಟವ್ ಅನ್ನು ಅರೇಂಜ್ ಮಾಡಿದ್ದೇನೆ. ಇದು ಪೂರ್ವ ಅಂದರೆ ನಮಗೆ ಕಿಚನ್ ಕೆಲವೊಮ್ಮೆ ನಮ್ಮ ವಾಸ್ತು ಪ್ರಕಾರ ಎಂತ ಹೇಳ್ತಾರೆ, ಇದೇ ಸೈಡಿಗೆ ಕಿಚನ್ ಬರಬೇಕು, ದೇವರ ಫೋಟೋ ಇಡುವಂಥ ಸ್ಥಳ ಬರಬೇಕು, ಅಂದರೆ ದೇವರ ಮನೆ ಬರ್ ಮನೆ ಎಲ್ಲ ಬರಬೇಕು ಅಂತೇಳಿ. ಹಾಗೇನೆ ನಮ್ಮದು ಈಗ ಈ ಸೈಡಲ್ಲಿ ಪೂರ್ವ, ಈ ಕಡೆ ಪಶ್ಚಿಮ, ಇದು ನಾರ್ತ್, ಇದು ಸೌತ್ ಇದೆ. ಈಗ ನಾನು ಇಲ್ಲಿ ಅಡಿಗೆ ಮಾಡುವಾಗ ನಾನು ಪೂರ್ವಕ್ಕೆ ನಿಂತು ಮುಖ ಮಾಡಿ ಅಡಿಗೆಯನ್ನ ಮಾಡಬೇಕಾಗುತ್ತೆ. ಆ ಆ ಥರ ಒಂದು ಅರೇಂಜ್ ಮಾಡಿದ್ದೇನೆ. ಮತ್ತೆ ನಾನು ಹೇಳಿದೆ ಅಲ್ಲ, ಈ ಒಂದು ಪ್ಲಾಟ್ಫಾರ್ಮ್ ಅನ್ನ ಬಿಲ್ಡರ್ಸ್ನವರೇ ಕೊಟ್ಟಿರುವಂಥದ್ದು. ಅಲ್ಲಿ ಒಂದಿಷ್ಟು ಜಾಗವನ್ನು ಕೊಟ್ಟಿದ್ದಾರೆ ಫ್ರಿಡ್ಜ್ ಅರೇಂಜ್ ಅರೇಂಜ್ಮೆಂಟ್ ಮಾಡ್ಲಿಕ್ಕೆ ಅಂತೇಳಿ. ಇದು ಇಷ್ಟು ಇದು ಪ್ಲಾಟ್ಫಾರ್ಮ್ ಅನ್ನು ಕೊಟ್ಟು ಮತ್ತೆ ಇಲ್ಲಿ ವಾಶ್ ಬೇಸಿನ್ ಅನ್ನು ಕೊಟ್ಟಿದ್ದಾರೆ. ನಾನು ಇದರ ಆಪೋಸಿಟ್ ಅಲ್ಲಿ ಇದೆಯಲ್ಲ, ಅದು ನಾನೇ ಆಗಿ ಮಾಡಿದ್ದು, ನನಗೆ ಯಾವ ರೀತಿ ಬೇಕು ಅಂತೇಳಿ. ಆ ಕಡೆ ನಾನು ಪುನಃ ಒಂದಿಷ್ಟು ಜಾಗವನ್ನು ಇಟ್ಟಿದ್ದೇನೆ ವಾಷಿಂಗ್ ಮಿಷಿನ್ ಇಡ್ಲಿಕ್ಕೆ ಅಂತೇಳಿ. ನಾನಿವಾಗ ಎಲ್ಲವನ್ನು ನಿಮಗೆ ತೋರಿಸ್ತೇನೆ, ಬಿಡಿ ಬಿಡಿಯಾಗಿ ಹೇಳ್ತೇನೆ. ಇಲ್ಲಿ ಫ್ರಿಡ್ಜ್ ಅರೇಂಜ್ ಮಾಡಿದ್ದೇನೆ. ಇಲ್ಲಿ ಸಣ್ಣದಾದಂಥ ಸ್ಯಾಮ್ಸಂಗ್ನವರದ್ದು ಫ್ರಿಡ್ಜ್ ಇಟ್ಟಿದ್ದೇನೆ. ಈ ಕಡೆ ಮೂರು ಕಬಾಟನ್ನು ಮಾಡಿದ್ದೇನೆ, ಗ್ಲಾಸ್ ವಿತ್ ಗ್ಲಾಸಲ್ಲಿ ಒನ್ ಟೂ ತ್ರೀ. ಇಲ್ಲಿ ಇಲ್ಲಿ ಏನನ್ನು ಅರೇಂಜ್ ಮಾಡಿದ್ದೇನೆ ಅಂತ ಹೇಳಿದರೆ, ಇಲ್ಲಿ ಕಪ್, ಸಾಸರ್, ಆನಂತರ ಗ್ಲಾಸ್ ಇದ್ದು ಬೌಲ್ಸ್ ಇದೆ ಅಲ್ವಾ, ಅದನ್ನು ಅರೇಂಜ್ ಮಾಡಿದ್ದೇನೆ. ಆನಂತರ ಫುಲ್ ಗ್ಲಾಸ್, ಜ್ಯೂಸು ಜ್ಯೂಸ್ ಕುಡಿಯುವಂಥ ಗ್ಲಾಸ್ ಆಗಿರ್ಬೋದು ಅಥವಾ ನಮ್ಮ ನಾರ್ಮಲ್ ಗ್ಲಾಸ್ ಆಗಿರ್ಬೋದು, ಇದನ್ನೆಲ್ಲ ಅರೇಂಜ್ ಮಾಡಿದ್ದೇನೆ. ಕಪ್ಸ್. ಆನಂತರ ನೀವು ಇನ್ನೊಂದು ನೋಡ್ಬೋದು, ಇಲ್ಲಿ ಇಲ್ಲಿ ನಾನು ಲೈಟನ್ನು ಹಾಕಿಸಿದ್ದು. ಇಲ್ಲಿ ಲೈಟ್ ಇದೆ ಅಲ್ಲ, ಇದೆಲ್ಲ ನಾನು ಹಾಕಿದ್ದು ಅಂದರೆ ತುಂಬ ಒಂದು ಬ್ರೈಟ್ ಆಗಿ ಕಾಣುತ್ತೆ ಅಂತೇಳಿ. ಅಥವಾ ಫ್ಯೂಚರಲ್ಲಿ ನಾನು ಯಾವತ್ತಾದರೂ ರೆಸಿಪಿ ವಿಡಿಯೋವನ್ನು ಶೇರ್ ಮಾಡುವಾಗಲೂ ಕೂಡ ಆಗುತ್ತೆ. ಅಂದರೆ ತುಂಬ ಸಣ್ಣದಾಗಿದೆ ಅಲ್ಲ, ಒಂದು ಬ್ಲ್ಯಾಕ್ ಬರುವಂಥ ಸಾಧ್ಯತೆ ಕೂಡ ಇದೆ, ಅದಕ್ಕೋಸ್ಕರ. ನೆಕ್ಸ್ಟ್ ಇಲ್ಲಿ ಇಲ್ಲಿ ನೋಡಿ ಈ ಥರದ ಪ್ಯಾನ್ಸ್, ಆನಂತರ ಕಡಾಯಿ, ಆನಂತರ ನಾನ್ ಸ್ಟಿಕ್ ಪಾತ್ರೆಯನ್ನು ಇಲ್ಲಿ ಜೋಡಿಸಿದ್ದೇನೆ. ಮೇಲ್ಗಡೆಯಲ್ಲಿ ಟ್ರೇ ಎಲ್ಲ ಇದೆಯಲ್ಲ, ನಾವು ಏನಾದರೂ ರೆಸಿಪಿ ಮಾಡಿ ಪ್ರೆಸೆಂಟ್ ಮಾಡ್ತೇವಲ್ಲ, ಅದನ್ನು ಇಲ್ಲಿ ಅರೇಂಜ್ ಮಾಡಿದ್ದೇನೆ. ವೈಟ್ ಕಲರ್ ಪ್ಲೇಟ್, ಬೌಲ್ಸ್, ಆನಂತರ ಈ ಥರ ಚಿಕ್ಕ ಚಿಕ್ಕ ಟ್ರೇ ಎಲ್ಲ ಇದೆಯಲ್ಲ, ಅದೆಲ್ಲ ಇಲ್ಲಿ ಮೇಲ್ಗಡೆ ಅರೇಂಜ್ ಮಾಡಿದ್ದೇನೆ ನೋಡಿ. ಆನಂತರ ಈ ಕಡೆ ಇನ್ನು ಕೂಡ ಇಲ್ಲಿ ಸ್ಪೇಸ್ ಇದೆ, ಇಡ್ಬೋದು, ಬಟ್ ಅಲ್ಲಿ ಇವಾಗ ನನ್ನಲ್ಲಿ ಇಷ್ಟೇ ಇರೋದು, ಫ್ಯೂಚರಲ್ಲಿ ನೋಡುವ. ಆನಂತರ ಈ ಕಡೆ ನಮ್ಮ ಡೈಲಿಗೆ ಬೇಕಾಗುವಂಥ ಶುಗರ್, ಆನಂತರ ಟೀ ಪೌಡರ್, ಆನಂತರ ಗ್ರೀನ್ ಟೀ ಗ್ರೀನ್ ಟೀ ಇದೆಯಲ್ಲ ಅದರ ಪೌಚ್ ಕೂಡ ಇದರೊಳಗೇನೆ ಹಾಕಿದ್ದೇನೆ. ಆನಂತರ ಕಾಫಿ ಪೌಡರ್, ಮತ್ತೆ ಮೇಲ್ಗಡೆ ಏನು ಇಡ್ಲಿಲ್ಲ, ಮತ್ತೆ ಇಲ್ಲಿ ಕೂಡ ಹಾಗೇನೆ ಏನು ಇಡ್ಲಿಲ್ಲ. ಇದೊಂದು ನನಗೆ ಪೀಸ್ ಇಷ್ಟ ಆಯಿತು, ಹಾಗಾಗಿ ಇಲ್ಲಿ ನಾನು ಇಟ್ಟಿದ್ದೇನೆ. ಏನಾದರೂ ರೆಸಿಪೀಸ್ ಮಾಡುವಾಗ ಪ್ರೆಸೆಂಟ್ ಮಾಡ್ಬೋದಲ್ವ, ಹಾಗಾಗಿ ಇದು ಮಣ್ಣಿದ್ದು. ಇಲ್ಲಿ ಐಸ್ ಕ್ರೀಮ್ ಅಥವಾ ಈ ಒಂದು ಕುಲ್ಫಿ ಐಸ್ ಕ್ರೀಮ್ ತಿಂತೇವೆಲ್ಲ, ಇಲ್ಲಿ ಈ ಥರ ಸಿಗುತ್ತೆ ನೋಡಿ. ಚಂದ ಅಂದರೆ ನೋಡುವಾಗಲೂ ಖುಷಿ ಆಗುತ್ತೆ, ನನಗೆ ಇಷ್ಟ ಆಯಿತು, ಅದಕ್ಕೋಸ್ಕರ ಇಟ್ಟಿದ್ದೇನೆ. ಆ ನಂತರ ಇಲ್ಲಿ ಸಣ್ಣ ಸಣ್ಣದಾದಂಥ ಬೌಲ್ಸ್ ಥರ ನೋಡಿ, ಇದು ಗ್ಲಾಸ್, ಏನೋ ಒಂದು ತುಂಬ ಖುಷಿ ಆಯಿತು, ಹಾಗೆ ಇಟ್ಕೊಂಡಿದ್ದೇನೆ. ಇದು ಆ್ಯಕ್ಚುಲಿ ಹೇಳ್ಬೇಕಿದ್ರೆ ಐಸ್ ಕ್ರೀಮ್ ಇತ್ತು, ತುಂಬ ಖುಷಿ ಉಂಟು, ಬಿಸಾಡ್ಲಿಕ್ಕೆ ಸಹ ಮನಸ್ಸಿಲ್ಲ, ಹಾಗಾಗಿ ಇಟ್ಕೊಂಡಿದ್ದೇನೆ ನೋಡಿ. ಮೇಲ್ಗಡೆ ಟೀ ಪೌಡರ್, ಆನಂತರ ಕಾಫಿ ಪೌಡರ್, ಸಕ್ಕರೆಯನ್ನು ಇಟ್ಟಿದ್ದೇನೆ. ಪೇಪರ್ ಹಾಕಿದ್ದೇನೆ, ಗ್ಲಾಸ್ ಇದ್ದು, ಗ್ಲಾಸ್ ಇದೆ ಅಲ್ವಾ, ಹಾಗಾಗಿ ಪೇಪರನ್ನು ಹಾಕಿದ್ದೇನೆ. ನಂತರ ಈ ಕಡೆ ನೋಡಿ, ಇಲ್ಲಿ ಫ್ರಿಜ್. ನಂತರ ಈ ಕಡೆ ತ್ರೀ ಬರ್ನರ್ ಇದು ಗ್ಯಾಸನ್ನು ಇಟ್ಟಿದ್ದೇನೆ. ಇದು ಪ್ರೀತಿ ಬ್ಲೂ ಫ್ಲೇಮ್ ಝೀಲ್ ಅವರದ್ದು. ನಂತರ ಈ ಕಡೆ ಏನಿಲ್ಲ, ಒಂದು ಕೊಕೊನೆಟ್ ಆಯಿಲ್ ಇಟ್ಟಿದ್ದೇನೆ. ಆ ನಂತರ ನಮ್ಮ ಕುಕ್ಕಿಂಗ್ ಆಯಿಲ್ ಇದೆ ಅಲ್ವಾ, ಅದನ್ನು ಇಟ್ಟಿದ್ದೇನೆ. ಇಲ್ಲಿ ಒಂದು ಐಸ್ ಕ್ರೀಮ್ ಬಾಕ್ಸ್ ಬರುತ್ತೆ ಅಲ್ಲ, ಅದರೊಳಗೆ ಇಟ್ಟಿದ್ದೇನೆ. ಯಾಕೆಂದರೆ ಆಯಿಲ್ ಎಲ್ಲ ಬೇಗ ಲೀಕೇಜ್ ಆಗುತ್ತೆ, ಎಷ್ಟು ನಾವು ಒಳ್ಳೆಯ ಬಾಟಲನ್ನು ತೆಗೆದ್ರೂ ಕೂಡ ಲೀಕೇಜ್ ಆಗುತ್ತೆ ಅಲ್ಲ, ಹಾಗಾಗಿ ಇದೇನಂತೇಳಿ ಹೇಳ್ತೇನೆ.
ಇದರೊಳಗೆ ಹಾಕಿ ಇಟ್ಟಿದ್ದೇನೆ. ನಂತರ ಈ ಕಡೆ ಲೈಟರ್ ನೋಡಿ, ಇಲ್ಲಿ ನಾನು ಹೇಳಿದ್ದು ಲೈಟ್ಸ್ ಹಾಕಿದ್ದು ಇದು. ಈ ಕಡೆ ಇಷ್ಟೇ ಇರೋದು. ನಂತರ ಇಲ್ಲಿ ಫಿಲ್ಟರ್ ಅರೇಂಜ್ ಮಾಡಿದ್ದೇನೆ. ಇಲ್ಲಿ ನಾನು ಪಾತ್ರೆ ತೊಳೆದಂತನ್ನು ಇಲ್ಲಿ ಹಾಕ್ತೇನೆ. ಇಲ್ಲಿ ಒಂದು ಟಬ್ ಇಟ್ಟಿದ್ದೇನೆಲ್ಲ, ಅದರ ಒಳಗಡೆ ಹಾಕ್ತೇನೆ. ನಂತರ ನೀವು ಮೇಲ್ಗಡೆ ನೋಡ್ಬೋದಲ್ಲ, ಈ ಎರಡು ಇದರಲ್ಲಿ ಏನು ಇಡ್ಲಿಲ್ಲ, ಒಂದರಲ್ಲಿ ಖಾಲಿ ಇದೆ. ಆನಂತರ ಈ ಕಡೆ ಇದೆಯಲ್ಲ, ಅದರಲ್ಲಿ ಡಿನ್ನರ್ ಸೆಟ್ ಅನ್ನ ಇಟ್ಟಿದ್ದೇನೆ. ಇದನ್ನೆಲ್ಲ ಓಪನ್ ಮಾಡಿ ತೋರಿಸುದಿಲ್ಲ, ಅಂದ್ರೆ ನಾನು ಕೂಡ ಮೇಲೆ ಹತ್ತಿ ನಿಮಗೆ ತೋರಿಸ್ಬೇಕಾಗತ್ತೆ, ಅದಕ್ಕೋಸ್ಕರ. ಡಿನ್ನರ್ ಸೆಟ್ ಅಂದ್ರೆ ಹೊಸ ಹೊಸತ್ತು ಸ್ಟೀಲ್ ಲೋಟ, ಗ್ಲಾಸ್, ಬೌಲ್ ಇದನ್ನೆಲ್ಲ ಇಟ್ಟಿದ್ದೇನೆ. ಆ ನಂತರ ಈ ಕಡೆಯಲ್ಲೆಲ್ಲ ಗಿಫ್ಟ್ ಬಂದ ಕುಕ್ಕರ್ಸ್, ಆ ನಂತರ ಏನೆಲ್ಲ ಗಿಫ್ಟ್ ಬಂದಿದೆ ಅಂದ್ರೆ ಕಿಚನ್ ಅಲ್ಲಿ ಯೂಸ್ ಆಗುವಂಥದ್ದು ಅದನ್ನ ಇಟ್ಟಿದ್ದೇನೆ. ಇಲ್ಲಿ ನಾನು ನಮ್ಮ ನನ್ನಲ್ಲಿದ್ದಂಥ ಮೊದಲೇ ಇದ್ದಂಥ ಕೆಲವೊಂದು ಪಾತ್ರೆಗಳು, ಅಂದ್ರೆ ಡೈಲಿ ಯೂಸಿಗೆ ಯಾವುದೆಲ್ಲ ಬೇಡವೋ ಅದನ್ನೆಲ್ಲ ಮೇಲೆ ಹಾಕಿಟ್ಟಿದ್ದೇನೆ. ಅಂದ್ರೆ ನಾವು ಇಡ್ಲಿ ಮಾಡುವ ಪಾತ್ರೆ ಆಗಿರ್ಬೋದು ಅಥವಾ ದೊಡ್ಡ ದೊಡ್ಡ ಸ್ಟೀಲ್ನ ತೋಪ್ ಆಗಿರ್ಬೋದು, ಅದನ್ನೆಲ್ಲ ಇಲ್ಲಿ ಮೇಲ್ಗಡೆ ಆಗಿದ್ದೇನೆ. ಡೈಲಿ ಯೂಸಿಗೆ ಇದೆಲ್ಲ ಬೇಕಾಗಲ್ಲ, ಬೇಕಾಗಿಲ್ಲ. ಹಾಗಾಗಿ ನೆಕ್ಸ್ಟ್ ನೋಡಿ, ಸಿಲಿಂಡರ್ ಇಟ್ಟು ಎರಡು ಡಬ್ಬ ಇಟ್ಟಿದ್ದೇನೆ ಈ ತರದ್ದು. ಒಂದು ಅಕ್ಕಿ ಡಬ್ಬ ಇಟ್ಟಿದ್ದೇನೆ. ಆ ನಂತರ ಇಲ್ಲಿ ಪ್ಯಾನ್ ಅನ್ನೆಲ್ಲ ಇಟ್ಟಿದ್ದೇನೆ. ಅಂದ್ರೆ ಫಿಶ್ ಫ್ರೈ ಮಾಡುವಂಥದ್ದು, ಚಪಾತಿ ಫ್ರೈ ಮಾಡುವಂಥದ್ದು, ದೋಸೆ, ನೀರು ದೋಸೆ ಇದನ್ನೆಲ್ಲ ಇಲ್ಲಿ ಇಟ್ಟಿದ್ದೇನೆ. ಇವಾಗ ಸದ್ಯಕ್ಕೆ ನಾನು ಇಲ್ಲಿ ಇಟ್ಟಿದ್ದೇನೆ ಇಡ್ಲಿ ಪಾತ್ರೆ, ಇಲ್ಲದಿದ್ರೆ ಮೇಲೆ ಇಡ್ತೇನೆ, ಬೇಕಾಗುತ್ತೆ ಅಂತೇಳಿ. ಹಾಗಾಗಿ ಇಲ್ಲಿ ಇಷ್ಟೇ ಇಟ್ಟದ್ದು. ನೆಕ್ಸ್ಟ್ ಇಲ್ಲಿ ಸ್ಪೂನ್, ಚಾಕು ಇದು ಇಡ್ಲಿಕ್ಕೆ. ನೆಕ್ಸ್ಟ್ ಇಲ್ಲಿ ಸಣ್ಣ ಸಣ್ಣ ಬೌಲ್ಸ್ ಎಲ್ಲ ಬರುತ್ತಲ್ಲ ಅದನ್ನು, ಆನಂತರ ಸ್ಟೀಲ್ ಪ್ಲೇಟ್ ಎಲ್ಲ ಉಂಟಲ್ಲ ಅದು ಅರೇಂಜ್ ಮಾಡ್ಲಿಕ್ಕೆ. ನೆಕ್ಸ್ಟ್ ಇಲ್ಲಿ ದೊಡ್ಡ ಪ್ಲೇಟ್, ಆನಂತರ ನಮ್ಮ ಡೈಲಿ ಯೂಸ್ ಅಲ್ಲಿ ಊಟ ಮಾಡುವಂತ ಪ್ಲೇಟ್ ಎಲ್ಲ ಇಲ್ಲಿ ಅರೇಂಜ್ ಮಾಡಿದ್ದೇನೆ. ನೆಕ್ಸ್ಟ್ ಈ ಕಡೆ ಗ್ಲಾಸ್ ಇಟ್ಟಿದ್ದೇನೆ, ಕೆಳಗಡೆ ಕೂಡ ಇಟ್ಟಿದ್ದೇನೆ, ಇಲ್ಲಿ ಕೂಡ ಅರೇಂಜ್ ಮಾಡಿದ್ದೇನೆ. ನಾವು ಡೈಲಿ ಯೂಸ್ ಮಾಡುವಂಥದ್ದು ಮೇಲ್ಗಡೆ ಇಟ್ಟಿದ್ದೇನೆ, ಬೇಗ ಕೈ ಹಾಕುವಾಗ ಸಿಗ್ಲಿ ಅಂತೇಳಿ. ನಂತರ ಸ್ವಲ್ಪ ದೊಡ್ಡ ಗ್ಲಾಸನ್ನೆಲ್ಲ ಕೆಳಗಡೆ ಇಟ್ಟಿದ್ದೇನೆ. ನಂತರ ಈ ಕಡೆ ಈ ಕಡೆಯಲ್ಲಿ ಡಸ್ಟ್ಬಿನ್ ಇಟ್ಟಿದ್ದೇನೆ. ಆನಂತರ ನಮ್ಮ ಕಾಯಿ ತುರಿತೇವಲ್ಲ, ತೆಂಗಿನಕಾಯಿ, ಆನಂತರ ಕತ್ತಿ, ಆನಂತರ ಈ ಒಂದು ದೊಡ್ಡ ಗೋಣಿ ಚೀಲದೊಳಗಡೆ ಮ್ಯಾಟ್ ಎಲ್ಲ ಉಂಟಲ್ಲ ಡೈಲಿ ಯೂಸ್ ಮಾಡುವಂಥದ್ದು, ಅದನ್ನೆಲ್ಲ ಇದರ ಒಳಗಡೆ ಹಾಕಿಟ್ಟಿದ್ದೇನೆ.
ಆಪೋಸಿಟ್ ಸೈಡಲ್ಲಿ ಈ ಕಡೆ ಒಂದು ಸಿಲಿಂಡರ್ ಇಟ್ಟಿದ್ದೇನೆ. ಈ ಪ್ಲಾಟ್ಫಾರ್ಮ್ ನಾನು ಹೇಳಿದೆ ಅಲ್ಲ, ಇದು ನಾನೇ ಮಾಡಿಸಿದ್ದು. ಈ ಮೂಲೆಯಲ್ಲಿ ಒಂದು ಮಿಕ್ಸಿ ಇಟ್ಟಿದ್ದೇನೆ, ಇಲ್ಲಿ ಪ್ಲಗ್ ಇದೆ ಅದಕ್ಕೋಸ್ಕರ. ನಂತರ ನಾನು ಹೇಳಿದೆಲ್ಲ, ಈ ಒಂದು ಪ್ಲಾಸ್ಟಿಕ್ ಬೌಲಲ್ಲಿ ಫ್ರೂಟ್ಸ್ ಏನಾದರೂ ಇದ್ದರೆ ಇದನ್ನು ಇಟ್ಟಿದ್ದೇನೆ. ಆನಂತರ ಒಂದು ಗ್ಲಾಸ್ ಮಗ್ಗಲ್ಲಿ ಬಿಸಿ ನೀರು ನನಗೆ ಸಹ ಆಗ್ತದೆ, ನನ್ನ ಜಿಯಾನಿಗೆ ಸಹ ಆಗ್ತದೆ. ಆನಂತರ ಇದು ಸಣ್ಣ ಮಗುವಿಗೆ ತುಂಬ ಬಿಸಿ ನೀರು ಬೇಕಾಗುತ್ತೆ ಅಂತೇಳಿ ಇದರಲ್ಲಿ ಬಿಸಿ ನೀರು, ಆನಂತರ ಒಂದು ಬಾಟಲ್, ಆನಂತರ ಇದರಲ್ಲಿ ಈರುಳ್ಳಿ, ಆನಂತರ ಆಲೂಗಡ್ಡೆ, ಆನಂತರ ಬೆಳ್ಳುಳ್ಳಿ, ಆನಂತರ ಇದು ಕಟ್ಟಿಂಗ್ ಟೇಬಲ್ ಅಂದರೆ ಬೋರ್ಡ್, ಇದನ್ನು ಇಲ್ಲಿ ಅರೇಂಜ್ ಮಾಡಿದ್ದೇನೆ. ಆನಂತರ ಈ ಕಡೆಯನ್ನು ಹಾಗೇನೆ ಇಲ್ಲಿ ಕಬಾಟನ್ನು ಮಾಡಿದ್ದೇನೆ. ಇವಾಗ ಇಲ್ಲಿ ಏನೆಲ್ಲ ಅರೇಂಜ್ ಮಾಡಿದ್ದೇನೆ ಅಂತೇಳಿ ನೋಡಿ. ಇಲ್ಲಿ ನಾನು ಎರಡು ಡಿವೈಡ್ ಇದೆ ಅಲ್ಲ, ಅಲ್ಲಿ ನಮಗೆ ಡೈಲಿಗೆ ಏನಾದರೂ ಬೇಕಿತ್ತಂತದನ್ನು ಇಲ್ಲಿ ಅರೇಂಜ್ ಮಾಡಿಟ್ಟಿದ್ದೇನೆ ಈ ಥರ. ಈ ಕಡೆ ಸ್ಪೂನನ್ನು ಇಟ್ಟಿದ್ದೇನೆ, ಈ ಕಡೆ ಸೀಸರ್, ಅನಂತರ ನೈಫ್ ಇದನ್ನೆಲ್ಲ ಇಟ್ಟಿದ್ದೇನೆ. ನಮಗೆ ಇದನ್ನು ಯಾವ ರೀತಿ ಬೇಕೋ ಆ ಥರ ಅರೇಂಜ್ ಮಾಡ್ಬೋದು. ನಾನು ಈ ಥರ ಇಟ್ಟಿದ್ದೇನೆ. ಅದಲ್ಲದೆ ಇದಕ್ಕೆ ಟ್ರಾಲಿಗೆ ಟ್ರಾಲಿ ಮ್ಯಾಟನ್ನು ಹಾಕಿದ್ದೇನೆ. ಈ ವಿಡಿಯೋವನ್ನು ಕೂಡ ನಾನು ಆಲ್ರೆಡಿ ಶೇರ್ ಮಾಡಿದ್ದೇನೆ ಶಾರ್ಟ್ ವಿಡಿಯೋದಲ್ಲಿ. ಟ್ರಾಲಿ ಮ್ಯಾಟ್ ಸಿಗುತ್ತೆ, ಇದನ್ನು ನಮಗೆ ಈಸಿಯಾಗಿ ಕ್ಲೀನ್ ಮಾಡ್ಬೋದು. ಅಮೆಝಾನ್, ಫ್ಲಿಪ್ಕಾರ್ಟಲ್ಲಿ ಕೂಡ ಸಿಗುತ್ತೆ ಟ್ರಾಲಿ ಮ್ಯಾಟ್ ಅಂತ ಹೇಳಿ. ಸ್ವಲ್ಪ ರೇಟ್ ಜಾದ ಅಂದರೆ ಜಾಸ್ತಿ ಇರುತ್ತೆ. ಇಲ್ಲಿ ನಾವು ಅಂಗಡಿಯಲ್ಲಿ ಪರ್ಚೇಸ್ ಮಾಡಿದರೆ ಕಡಿಮೆ ಇರುತ್ತೆ. ನಮಗೆ ಈಸಿಲಿ ಇದನ್ನೆಲ್ಲ ಒಮ್ಮೆ ರಿಮೂವ್ ಮಾಡಿ ಅನಂತರ ಇದನ್ನು ವಾಶ್ ಮಾಡ್ಬೋದು. ಇದು ವಾಷೇಬಲ್, ಏನೂ ಆಗಲ್ಲ. ಇದನ್ನು ಪುನಃ ರೀಅರೇಂಜ್ ಮಾಡ್ಬೋದು, ಏನೂ ಆಗಲ್ಲ. ಅಂದರೆ ಇದು ಸ್ಟೀಲ್ ಇರುತ್ತೆ ಅಲ್ವಾ, ತುಕ್ಕು ಸಹ ಹಿಡಿಯುವುದಿಲ್ಲ. ಹಾಗಾಗಿ ಇಲ್ಲಿ ನೋಡಿ, ಇಲ್ಲಿ ಈ ಥರದ್ದು ಬೌಲ್ಸ್ ಎಲ್ಲ ಇಟ್ಟಿದ್ದೇನೆ. ಇಲ್ಲಿ ಸಹ ಪ್ಲೇಟ್ ಇಡ್ಬೋದು. ಇಲ್ಲಿ ಟ್ರಾಲಿ ಮ್ಯಾಟನ್ನು ಯೂಸ್ ಮಾಡಲಿಲ್ಲ, ಯಾಕಂದರೆ ಇದು ತೆಗಿಲಿಕ್ಕೆ ಆಗುದಿಲ್ಲ. ಹಾಗಾಗಿ ಇಲ್ಲಿ ಪ್ಲೇಟ್ಸ್. ನೆಕ್ಸ್ಟ್ ಈ ಕಡೆ ನೀವು ನೋಡ್ಬೋದು, ಮಷೀನನ್ನು ಇಲ್ಲಿ ಇಟ್ಟಿದ್ದೇನೆ. ಇದನ್ನು ನಾನು ಮೊದಲೇ ಮಾಡಿಟ್ಟಿದ್ದೇನೆ. ನಾವು ಮನೆ ಕೆಲಸ ಮಾಡುವಾಗಲೇ ಇಲ್ಲಿ ಒಂದಿಷ್ಟು ಸ್ಪೇಸನ್ನು ಇಟ್ಟು ಅದಕ್ಕೆ ಬೇಕಾದಂಥ ಕರೆಂಟ್ ಆಗಿರ್ಬೋದು, ಪೈಪ್ ಆಗಿರ್ಬೋದು ಮೊದಲೇ ಫಿಟ್ ಮಾಡಿಸಿದ್ದೇನೆ. ನಂತರ ಇಲ್ಲಿ ನಾನು ವಾಷಿಂಗ್ ಮಿಷಿನನ್ನು ಫಿಟ್ ಮಾಡಿದ್ದೇನೆ. ಗೋದ್ರೇಜ್ ಅವರದ್ದು seven point five K G. ಈ ಟ್ರಾಲಿಯಲ್ಲಿ ನಾನು ನಮ್ಮ ಡೈಲಿ ಮನೆಯ ದಿನನಿತ್ಯದ ಅಡಿಗೆಗೆ ಬೇಕಾಗುವಂಥ ಪಾತ್ರೆನ ಇಲ್ಲಿ ಅರೇಂಜ್ ಮಾಡಿದ್ದೇನೆ. ಪ್ಲೇಟ್ ಆಗಿರ್ಬೋದು, ಬಾಣಲೆ ಆಗಿರ್ಬೋದು, ಅಥವಾ ಟೀ ಮಾಡುವಂಥದ್ದು, ಇದನ್ನೆಲ್ಲ ದೊಡ್ಡ ದೊಡ್ಡ ಪಾತ್ರೆಯನ್ನು ಇಲ್ಲಿ ಅರೇಂಜ್ ಮಾಡಿದ್ದೇನೆ. ಇದಕ್ಕೂ ಕೂಡ ಹಾಗೆಯೇ ಟ್ರಾಲಿ ಮ್ಯಾಟನ್ನು ಹಾಕಿದ್ದೇನೆ. ಈ ಪೇಪರ್ ಹಾಕೋದಕ್ಕಿಂತ ಈ ಟ್ರಾಲಿ ಮ್ಯಾಟ್ ಒಳ್ಳೆಯದು. ಟ್ರಾಲಿ ಮ್ಯಾಟನ್ನು ಬೇ ಮ್ಯಾಟ್ ಸಿಕ್ಕಿದ್ರೆ ಅದನ್ನು ಯೂಸ್ ಮಾಡಿ. ಅಂದರೆ ನಮಗೆ ಅಮೆಜಾನ್ನಲ್ಲಿ, ಫ್ಲಿಪ್ಕಾರ್ಟಲ್ಲಿ ಎಲ್ಲ ಕೂಡ ಎಲ್ಲ ಕಡೆ ಕೂಡ ಸಿಗುತ್ತೆ. ಆನಂತರ ಅದನ್ನು ಬೇಗ ವಾಶ್ ಕೂಡ ಮಾಡ್ಬೋದು. ಅದಕ್ಕೋಸ್ಕರ ಟ್ರಾಲಿ ಮ್ಯಾಟನ್ನು ಯೂಸ್ ಮಾಡಿದ್ದೇನೆ. ಈ ಕಡೆ ಅದರ ಕೆಳಗಡೆ ಮಿಕ್ಸಿಯನ್ನು ಇಟ್ಟಿದ್ದೇನೆ. ಆನಂತರ ಈ ಪ್ಲೇಸಲ್ಲಿ ಇನ್ನು ಕುಕ್ಕರ್ ಇಡ್ಲಿಕ್ಕಿದೆ, ಹಾಗಾಗಿ ಇದು ಡೈಲಿಗೆ ನಮಗೆ ಬೇಕಾಗುತ್ತೆ ಅಲ್ಲ ಅದು. ಪುನಃ ಈ ಕಡೆ ಎರಡು ಡಬ್ಬ ಸ್ಟೀಲ್ ಡಬ್ಬ ಇಟ್ಟಿದ್ದೇನೆ. ಆನಂತರ ಇನ್ನೊಂದು ಡಬ್ಬದಲ್ಲಿ ಬೆಳ್ತಿಗೆ ಅಕ್ಕಿಯನ್ನೇ ಹಾಕಿದ್ದೇನೆ. ಇದೊಂದು ಪ್ಲಾಸ್ಟಿಕ್, ಏನಿಲ್ಲ ಅಂದರೆ ಏನಾದರೂ ಕಸ ಎಲ್ಲ ಹಾಕ್ಲಿಕ್ಕೆ ಪ್ಲಾಸ್ಟಿಕ್ ಬೇಕಾಗುತ್ತಲ್ಲ, ಆ ಒಂದು ಪ್ಲಾಸ್ಟಿಕ್. ಆನಂತರ ಅಡಿಗೆ ಮನೆ ಅಂದರೆ ಮೇಲೆ ಬಟ್ಟೆಗಳು ಏನಾದರೂ ಬೇಕಾಗುತ್ತೆ ಬಿಸಿ ಇಡಲಿಕ್ಕೆ, ಆ ಬಟ್ಟೆ ಪ್ಲಾಸ್ಟಿಕ್ಕನ್ನೆಲ್ಲ ಈ ಒಂದು ಪ್ಲಾಸ್ಟಿಕ್ ಚೀಲದಲ್ಲಿ ಹಾಕಿ ಇಟ್ಟಿದ್ದೇನೆ. ಇನ್ನು ಕೆಳಗೆ ಏನೆಲ್ಲ ಅರೇಂಜ್ ಮಾಡಿದ್ದೇನೆ ಅಂತೇಳಿ ನೋಡಿ ಆಯಿತು. ಇವಾಗ ಇಲ್ಲಿ ಕೂಡ ಆಯಿತು. ಇನ್ನು ಉಳಿದಿರುವಂಥದ್ದು ಇದು. ಇಲ್ಲಿ ಒಂದು ಕಬಟ್ ಮಾಡಿದ್ದೀನಿ, ಇದು ಒಂದು, ಅನಂತರ ಇದು ಆಪೋಸಿಟಲ್ಲಿ ಮೂರು ಇದೆ, ಅದರ ಆಪೋಸಿಟಲ್ಲಿ ಮೂರು ಇದೆ. ಆನಂತರ ಫುಲ್ ಮೇಲ್ಗಡೆ ಇದೆ, ನೀವು ನೋಡ್ಬೋದಲ್ಲ ಇಲ್ಲಿ ಮೇಲ್ಗಡೆ. ಅಲ್ಲಿ ನಾನು ಡೈಲಿ ಯೂಸ್ ಮಾಡದ ಪಾತ್ರೆಗಳನ್ನೆಲ್ಲ ಹಾಕಿದ್ದೇನೆ. ಇದು ಗ್ಲಾಸಲ್ಲಿ ಮಾಡಿಸಿದ್ದೇನೆ, ಯಾಕೆಂದರೆ ನಾನು ಹೇಳಿದೆಲ್ಲ ಕಪ್, ಸಾಸರ್, ಗ್ಲಾಸ್ ಐಟಮ್ ಎಲ್ಲ ಇಡುವಂಥದ್ದು. ಹಾಗಾಗಿ ಇನ್ನೊಂದು ಇಲ್ಲಿ ಕೂಡ ಲೈಟ್ ಹಾಕಿಸ್ತೇನೆ ನೋಡಿ. ಆನಂತರ ನನ್ನ ಕೆಲವೊಂದು ವಿಡಿಯೋವನ್ನು ಹಾಕಿದ್ದೇನೆ, ಆ ವಿಡಿಯೋವನ್ನು ನಾನೇ ಇಲ್ಲಿ ಮಾಡೋದು. ಇಲ್ಲಿ ಮೇಲ್ಗಡೆ ಲೈಟ್ ಇದೆಯಲ್ಲ, ಅದು ಒಳ್ಳೆ ಬ್ರೈಟ್ ಆಗಿ ಕಾಣುತ್ತೆ ಅಂತೇಳಿ ಇಲ್ಲಿ ಮಾಡ್ತೇನೆ. ಮಾಡುವಂಥ ಸಂದರ್ಭದಲ್ಲಿ ಇದನ್ನೆಲ್ಲ ರಿಮೂವ್ ಮಾಡಿ ಮಾಡ್ತೇನೆ. ಈ ಕಿಟಕಿ ಸೈಡಿಂದ ಇದು ಇದು ಈ ಕಡೆನೂ ಓಪನ್ ಮಾಡ್ಬೋದು, ಈ ಕಡೆನೂ ಮಾಡ್ಬೋದು ನೋಡಿ. ಇದು ನೋಡಿ, ಈ ತರ ಓಪನ್ ಮಾಡುವಂಥದ್ದು ಕಾಣ್ತದೆಯಲ್ಲ. ಇಲ್ಲಿ ನಾನು ಮೇಲ್ಗಡೆ ಹೊಸತ್ತು ಪಾತ್ರೆ ಅಂದ್ರೆ ಕೆಲವೊಂದು ಸ್ಟೀಲ್ ಪಾತ್ರೆಗಳನ್ನೆಲ್ಲ ಈ ತರದ್ದನ್ನೆಲ್ಲ ಅರೇಂಜ್ ಮಾಡಿದ್ದೀನಿ ನೋಡಿ. ಆ ನಂತರ ಇಲ್ಲೊಂದು ಸ್ಟೀಲ್ನ ಟಿಫಿನ್ ಬಾಕ್ಸ್, ಆನಂತರ ಇದು ಬೇಕಾಗುತ್ತೆ, ಅದಕ್ಕೋಸ್ಕರ ಇದನ್ನ ಇಲ್ಲಿ ಅರೇಂಜ್ ಮಾಡಿಟ್ಟಿದ್ದೀನಿ ಮೇಲ್ಗಡೆ. ಆನಂತರ ಆ ಸೈಡಲ್ಲಿ ಕೂಡ ಆಗಿದೆ ಸಣ್ಣ ಸಣ್ಣ ಪಾತ್ರೆ ಇದೆ. ಆ ನಂತರ ಯೂಸ್ ಮಾಡದೇ ಇರುವಂತ ಈ ತರ ಮರದ ಸೌಟೆಲ್ಲ ಇದೆಯಲ್ಲ, ಅದನ್ನೆಲ್ಲ ಇಲ್ಲಿ ಇಟ್ಟಿದ್ದೇನೆ. ಇಲ್ಲಿ ಇದು ನಾನು ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದು. ಫಸ್ಟ್ ಇದು ಅರ್ಧ ಕೆಜಿ ಅಂತ ಡಬ್ಬ, ಆನಂತರ ಇನ್ನೂರ ಐವತ್ತೇನು, ಇದು ನೂರೈವತ್ತು ಗ್ರಾಮ್ ಇಡುವಂತ ಕೆಪಾಸಿಟಿ ಇರುವಂತ ಡಬ್ಬ. ಈ ದೊಡ್ಡ ದೊಡ್ಡ ಡಬ್ಬದಲ್ಲಿ ನಾನು ಅಕ್ಕಿ ಹಿಟ್ಟು, ಆನಂತರ ಮೈದಾ, ಆನಂತರ ಕಾರ್ನ್ ಫ್ಲೋರ್ ಇದನ್ನೆಲ್ಲ ಹಾಕಿದ್ದೇನೆ. ನೆಕ್ಸ್ಟ್ ಈ ಸಣ್ಣ ಇದೆಯಲ್ಲ ಮಿಡಲ್ ಸೈಜ್ ಇದು, ಅದರಲ್ಲಿ ಜೀರಿಗೆ, ಸಾಸಿವೆ, ಕೊತ್ತಂಬರಿ, ಆನಂತರ ಈ ಚಕ್ಕೆ ಈ ತರದನ್ನೆಲ್ಲ ಅರೇಂಜ್ ಮಾಡಿದ್ದೇನೆ. ಈ ಸಣ್ಣ ಸಣ್ಣ ಡಬ್ಬ ಇದೆಯಲ್ಲ, ಇದರಲ್ಲಿ ಹಳದಿ ಪೌಡರ್, ಆನಂತರ ಕರಿಮೆಣಸು, ನೆಕ್ಸ್ಟ್ ಬಿರಿಯಾನಿಗೆ ಹಾಕುವಂತ ಹೂವು, ಆನಂತರ ಲವಂಗ, ನೆಕ್ಸ್ಟ್ ಏಲಕ್ಕಿ ಇದನ್ನೆಲ್ಲ ಅರೇಂಜ್ ಮಾಡಿಟ್ಟಿದ್ದೇನೆ. ಆನಂತರ ಈ ಡಬ್ಬದಲ್ಲಿ ಆ ಪಲಾವ್ ಎಲೆಯನ್ನು ಹಾಕಿಟ್ಟಿದ್ದೇನೆ, ನಿಮಗೆ ನೋಡ್ಬೋದು ಪಲಾವ್ ಎಲೆ. ಇದರಲ್ಲಿ ಸ್ಟೀಲ್ ಡಬ್ಬದಲ್ಲಿ ನಾನು ತುಪ್ಪವನ್ನು ಹಾಕಿಟ್ಟಿದ್ದೇನೆ. ಇದು ಇಲ್ಲಿಗೆ ಆಯ್ತು ಇಷ್ಟೇ. ಸಾಸಿವೆ, ಮೆಂತೆಕಾಳು, ಜೀರಿಗೆ, ಅನಂತರ ಕೊತ್ತಂಬರಿ, ಮೆಣಸಿನ ಹುಡಿ ಇದನ್ನೆಲ್ಲ ಹಾಕಿದ್ದೇನೆ ಈ ಮಿಡಲ್ ಡಬ್ಬದಲ್ಲಿ. ಹಿಂದೆ ಇರುವಂತಹ ಡಬ್ಬದಲ್ಲಿ ಅಕ್ಕಿ ಹಿಟ್ಟು ಆ ತರದನ್ನೆಲ್ಲ ಹಾಕಿದ್ದೇನೆ. ಇದು ಸಣ್ಣ ಸಣ್ಣ ಆ ಸ್ಪೈ ಇದರಲ್ಲಿ ನನ್ನ ಆಲ್ರೆಡಿ ಒಂದು ಶಾರ್ಟ್ ವಿಡಿಯೋವನ್ನು ನೋಡಿದ್ದೀರಾ. ಇದನ್ನೆಲ್ಲ ಹಾಕಿಟ್ಟಿದ್ದೇನೆ. ಹೆಸರು ಕಾಳು, ಬಟಾಣಿ, ಕಡಲೆ, ಆನಂತರ ತೊಗರಿಬೇಳೆ, ಆನಂತರ ಕಾಬೂಲ್ ಚೆನ್ನ ಈ ತರ ಅರೇಂಜ್ ಮಾಡಿದ್ದೇನೆ. ಅದರ ಹಿಂದ್ಗಡೆ ಕೂಡ ಇದೆ ಅಲಸಂಡೆ ಕಾಳು, ಹುರುಳಿ, ಆನಂತರ ಇನ್ನೊಂದು ಕಪ್ಪು ಕಲರಿನ ಕಡಲೆ ಬರುತ್ತಲ್ಲ, ಅದನ್ನೆಲ್ಲ ಅರೇಂಜ್ ಮಾಡಿದ್ದೇನೆ ಈ ಈ ಕಡೆ. ಆನಂತರ ಇನ್ನೂ ಎರಡು ಡಬ್ಬ ಎಕ್ಸ್ಟ್ರಾ ಇದೆ, ಇದು ಕೂಡ ಹಾಗೇನೆ ನಾನು ಮೀಶೋದಲ್ಲೇ ಆರ್ಡರ್ ಮಾಡಿದ್ದು. ಆನಂತರ ಈ ಕಡೆ ಒಂದು ಇಂಗಿನ ಡಬ್ಬ ಇಟ್ಟಿದ್ದೇನೆ, ಇದು ಬೇಕಿಂಗ್ ಸೋಡಾ. ಆನಂತರ ಕುಕ್ಕರ್ ವಿಸಿಲ್ ಅನ್ನ ಇಲ್ಲಿ ಇಟ್ಟಿದ್ದೇನೆ. ಬೇರೆ ಎಲ್ಲಿ ಇಟ್ಟರೆ ನನಗೆ ಗೊತ್ತಾಗೋದಿಲ್ಲ, ಹಾಗಾಗಿ ಈಸಿಯಾಗಿ ಸಿಗ್ಲಿ ಅಂತೇಳಿ ಈ ಕಡೆಯನ್ನ ಅರೇಂಜ್ ಮಾಡಿದ್ದೇನೆ. ಈ ಕಡೆ ಹುಳಿ. ನೆಕ್ಸ್ಟ್ ಈ ಸ್ಟೀಲಲ್ಲಿ ಬೆಲ್ಲ ಹಾಕಿಟ್ಟಿದ್ದೇನೆ ನನ್ನ ಸಣ್ಣ ಮಗನಿಗೋಸ್ಕರ. ಅಂದ್ರೆ ಇದು ಮಂಗಳೂರಲ್ಲಿ ಸಿಗುತ್ತೆ ಅಲ್ವಾ, ಅದೊಂದು ಓಲೆ ಬೆಲ್ಲ ಅಂತೇಳಿ, ಅದನ್ನ ಊರಿನಿಂದ ಬರುವಾಗ ತಂದಿದ್ದೆ, ಅದನ್ನ ಇಲ್ಲಿ ಹಾಕಿದ್ದೇನೆ. ಆ ಓಲೆ ಬೆಲ್ಲಕ್ಕೆ ಕನ್ನಡದಲ್ಲಿ ಅಂತ ಹೇಳೋದು ಅಂತೇಳಿ ಗೊತ್ತಿಲ್ಲ. ಓಲೆ ಬೆಲ್ಲ ಸ್ಟೀಲ್ ಡಬ್ಬದಲ್ಲಿ ಹಾಕಿದ್ದೇನೆ. ಇದು ಮಗುವಿದ್ದು ರಾಗಿ ಮತ್ತು ಗೋಧಿಯನ್ನು ಮಿಕ್ಸ್ ಮಾಡಿ ಕೊಡ್ತೇವೆಲ್ಲ, ಆ ನಾಲ್ಕು ತಿಂಗಳ ನಂತರ ಅದನ್ನು ಹಾಕಿಟ್ಟಿದ್ದೇನೆ. ಇಲ್ಲಿ ಉಪ್ಪು. ನೆಕ್ಸ್ಟ್ ಮೇಲ್ಗಡೆ ಅದೇ ರೀತಿ ಈ ಹೊಸ ಹೊಸ ತೋಪಿದೆ ಅಲ್ಲ, ಅದನ್ನೆಲ್ಲ ಮೇಲೆ ಅರೇಂಜ್ ಮಾಡಿಟ್ಟಿದ್ದೇನೆ. ಆ ನಂತರ ಪ್ಲಾಸ್ಟಿಕ್ ಕಂಟೈನರ್ ಅನ್ನು ಇಟ್ಟಿದ್ದೇನೆ ನೋಡಿ. ಇದು ಸೆಟ್ ಬರುತ್ತೆ ಅಲ್ವಾ, ಆ ಕಂಟೈನರ್ ಅನ್ನೆಲ್ಲ ಇಲ್ಲಿ ಹಾಕಿಟ್ಟಿದ್ದೇನೆ. ಇದು ಕೂಡ ಆಯ್ತು. ಇಲ್ಲಿ ಈ ಸ್ಟೀಲ್ ಡಬ್ಬದಲ್ಲಿ ಮಸಾಲಾ ಪೌಡರ್ ಅನ್ನು ಹಾಕಿದ್ದೇನೆ. ಈ ವಿಡಿಯೋವನ್ನು ಕೂಡ ಹಾಕೇನೆ, ಆಲ್ರೆಡಿ ನಾನು ಶೇರ್ ಮಾಡಿದ್ದೇನೆ. ಮಸಾಲಾ ಡಬ್ಬ ಸ್ಟೀಲ್ ಅಲ್ಲಿರುವಂಥದ್ದು. ನಾನು ಕಳೆದ ಸತಿ ಒಂದು ತೆಗೆದಿದ್ದೆ, ಪ್ಲಾಸ್ಟಿಕ್ ಇದು. ಇದು ನಾನು ಅಂಗಡಿಯಲ್ಲಿ ಪರ್ಚೇಸ್ ಮಾಡಿದ್ದು ಮಂಡ್ಯದಲ್ಲಿ, ಫೈವ್ ಹಂಡ್ರೆಡ್. ಇದು ಸ್ಟೀಲ್ ಕೂಡ ಒಳ್ಳೇದಿದೆ. ನಾನು ಅಮೆಝಾನ್ ಅಲ್ಲಿ ಫ್ಲಿಪ್ಕಾರ್ಟ್ ಅಲ್ಲಿ ನೋಡ್ತಾ ಇದ್ದೆ, ಸ್ವಲ್ಪ ರೇಟ್ ಕೂಡ ಜಾಸ್ತಿ ಇತ್ತು. ಆನಂತರ ಅದರ ಬೌಲ್ ಸೈಜ್ ಹೇಗೆ ಬರುತ್ತೆ ಗೊತ್ತಿಲ್ಲ, ನಾನು ಫೋಟೋದಲ್ಲಿ ನೋಡುವಾಗ ತುಂಬಾ ದೊಡ್ಡದಾಗಿ ಕಾಣುತ್ತೆ. ಅದಕ್ಕಿಂತ ಅಂಗಡಿಯಲ್ಲಿಯೇ ಪರ್ಚೇಸ್ ಮಾಡಿದ್ರೆ ಒಳ್ಳೇದು ಅಂತ ಹೇಳಿ ನಾನು ಶಾಪಲ್ಲಿಯೇ ಪರ್ಚೇಸ್ ಮಾಡಿದ್ದು. ಈ ಕಡೆಯಲ್ಲಿ ಆ ಪಾತ್ರೆ ತೊಳೆಯುವಂತ ವಿಮ್ ಸಾಬೂನ್, ಬಟ್ಟೆ ಒಗೆಯುವಂತ ರಿನ್ ಸಾಬೂನ್, ಆನಂತರ ಮಕ್ಕಳದ್ದು ಪಿಯರ್ ಸಾಬೂನ್, ಆನಂತರ ಪೇಸ್ಟ್, ಆನಂತರ ನಾವು ಸ್ನಾನ ಮಾಡಲು ಯೂಸ್ ಮಾಡುವಂತ ಸೋಪ್ಸ್ ಅನ್ನೆಲ್ಲ ಇಲ್ಲಿ ಇಟ್ಟಿದ್ದೇನೆ. ಈ ಕಡೆ ಜ್ಯೂಸರ್ ಇಟ್ಟಿದ್ದೇನೆ, ಅಂದ್ರೆ ಮಿಕ್ಸಿ. ಆನಂತರ ಈ ಕಡೆ ಕೂಡ ನಾನೇ ಒಂದು ಸಣ್ಣ ಮಿಕ್ಸಿಯನ್ನ ಇಟ್ಟಿದ್ದೇನೆ ಅರೇಂಜ್ ಮಾಡಿ. ಇಲ್ಲಿ ಇಷ್ಟೇ ಇಟ್ಟಿದ್ದು. ಆನಂತರ ಮೇಲ್ಗಡೆ ಇಲ್ಲಿ ಒಂದು ಕಾಪರಿನ ಬಾಟಲ್ ಬಾಟಲ್ ಇಟ್ಟಿದ್ದೇನೆ. ಇದೆಲ್ಲ ಗಿಫ್ಟ್ ಬಂದದ್ದು ಮನೆ ಒಕ್ಕಲಿಗೆ. ಇದರ ಇದೆಲ್ಲ ಗಿಫ್ಟ್ ಬಂದದ್ದು ನೋಡಿ. ಈ ಖೀರೆಲ್ಲ ಮಾಡಿ ಸರ್ವ್ ಮಾಡ್ಲಿಕ್ಕೆ ಇದೆಲ್ಲ ಒಳ್ಳೆಯದು. ಸಣ್ಣ ಸಣ್ಣ ಬೌಲ್, ಇದರ ಒಳಗಡೆ ಆರು ಬೌಲ್ಸ್ ಇದೆ.
ಆ ನಂತರ ಏನಿಲ್ಲ, ಇದು ಏನಿಲ್ಲ, ಊರಿಂದ ಬರುವಾಗ ಓಮಸತ್ವ ತಂದದ್ದು, ಮತ್ತೇನಿಲ್ಲ. ಅಂದ್ರೆ ಓಮಸತ್ವ ಅಂದ್ರೆ ಅದೇ ಆ ಅಜ್ವಾಯಿನ್ ಇದೆಯಲ್ಲ ಅದರ ನೀರು ಅಷ್ಟೇ. ಹೊಟ್ಟೆ ನೋವಾದಾಗ ಮಕ್ಕಳಿಗೆಲ್ಲ ಆ, ಕುಡಿಸಿದ್ರೆ ಒಳ್ಳೇದು ಅಂತೇಳಿ, ಆ, ಹಾಗಾಗಿ ಅದನ್ನು ತಂದೆ. ಇದಿಷ್ಟೇ ಅರೇಂಜ್ ಮಾಡಿದ್ದು. ಆ, ಇವಾಗ ಸದ್ಯಕ್ಕೆ ಈ ತರ ಅರೇಂಜ್ ಮಾಡಿದ್ದೇನೆ. ಸ್ಪೇಸ್ ಎಲ್ಲ ಇದೆ, ಇನ್ನೂ ಕೂಡ ಇಡ್ಬೋದು. ಇಲ್ಲಿ ಕೂಡ ಹಾಗೆ ತುಂಬಾ ಸ್ಪೇಸ್ ಇದೆ. ಹೋಗ್ತಾ ಹೋಗ್ತಾ ಏನಾದರೂ ಶಾಪಿಂಗ್ ಮಾಡುವಾಗ ನೋಡ್ಬೋದು, ನಮ್ಗೆ ಏನಾದರೂ ಇಷ್ಟ ಆದ್ರೆ ತಂದು ಇಲ್ಲೆಲ್ಲ ಸ್ಪೇಸ್ ಅನ್ನ ಫುಲ್ ಮಾಡ್ಬೋದು. ಅಂದ್ರೆ ಸ್ಪೇಸ್ ಎಷ್ಟು ಉಂಟು ಅಷ್ಟು ಒಳ್ಳೆಯದು. ಒಮ್ಮೆಲೆ ಎಲ್ಲಾನು ಒಮ್ಮೆಲೆ ಫುಲ್ ಆದ್ರೆ ಮತ್ತೆ ನಾವು ತೆಗೆಯುವಂತ ಏನೋ ಒಂದು ಐಟಮ್ಸ್ ಅಥವಾ ಏನೋ ಒಂದು ಆ ಕಿಚನ್ಗೆ ಬೇಕಾದಂತ ಪ್ರಾಡಕ್ಟ್ ಇಡ್ಲಿಕ್ಕೆ ಸ್ಥಳ ಇರೋದಿಲ್ಲ. ಹಾಗಾಗಿ ಈ ತರ ಚೊಕ್ಕದಾಗಿ ಚಿಕ್ಕದಾಗಿ ಅರೇಂಜ್ ಮಾಡಿದ್ದೇನೆ. ಆ, ಇದು ಕೂಡ ಆಯ್ತು. ಅದೇ ನಾನು ಹೇಳಿದಲ್ಲ, ಮೇಲ್ಗಡೆಯನ್ನು ಡೈಲಿ ಯೂಸ್ ಮಾಡ್ಲಿಕ್ಕೆ ಇಲ್ಲದನ್ನ ಮೇಲ್ಗಡೆ ಹಾಕಿದ್ದೇನೆ. ಮತ್ತೆ ನೋಡಿ, ಇಲ್ಲಿ ನಾವು ಎಂಟ್ರೆನ್ಸ್ ಆಗುದು ಒಳಗಡೆ ಈ ತರ. ಆದಂತಹ Kitchen Tour ವಿಡಿಯೋವನ್ನ ನಿಮಗೆ ಈ ನನ್ನ ಸಣ್ಣದಾದಂತಹ ಮನೆಯ Kitchen Tour video ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಈ ಚಿಕ್ಕದಾದಂತಹ ಅಡುಗೆ ಮನೆ ಹೇಗಿದೆ ಅಂತೇಳಿ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆಯೇ ಇನ್ನೂ ಕೂಡ ಯಾರೆಲ್ಲ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡಿ. ಹಾಗೆಯೇ ಈ ಟೈಮ್ ಕಮೆಂಟ್ ಮಾಡುವಾಗ ಇನ್ನು ನೆಕ್ಸ್ಟ್ ವಿಡಿಯೋ ಯಾವುದು ಮಾಡಬೇಕು ಅಂತ ಹೇಳಿ ನೀವು ಕಮೆಂಟ್ ಮಾಡಿ. Thank you, thank you so much.